ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ತೋಟಗಾರಿಕೆ ಇಲಾಖೆಯ ಸಹಯೋಗದಲ್ಲಿ ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ 3 ದಿನಗಳ ಕಾಲ ನಡೆಯುವ ಮಾವು ಮೇಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಶುಕ್ರವಾರ ಚಾಲನೆಯನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಪ್ರತಿ ವರ್ಷ ಮಾವು ಮೇಳ ನಡೆಯುತ್ತಿದೆ. ಈ ಬಾರಿ ಕೂಡ ಯಶಸ್ವಿಯಾಗಿ ಮಾವು ಮೇಳ ನಡೆಯುತ್ತಿದೆ. ಅದರಲ್ಲೂ ವಿವಿಧ ತಳಿಯ ಮಾವುಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗುತ್ತದೆ ಎಂದರು.
ಬೇರೆ ಬೇರೆ ವೆರೈಟೀಸು, ಅದು ಅಲ್ಫೋನ್ಸ್ ಅಂತ ಹಿಡಿದು ಬಾದಾಮಿ, ಮಲ್ಲಿಗ ಮತ್ತು ಬೇರೆ ಬೇರೆ ಹೊಸ ಹೈಬ್ರಿಡ್ಗಳು ಮತ್ತು ವಿದೇಶದಲ್ಲಿ ಬೆಳೀತಕ್ಕಂಥ ಮಾವನ್ನು ಕೂಡ ಇಲ್ಲಿ ಬೆಳೆಸಿ ಅದನ್ನು ಕೂಡ ಇಲ್ಲಿ ತೊಗೊಂಬಂದಿದ್ದಾರೆ. ಅದರಿಂದ ಜನರಿಗೆ ಒಳ್ಳೆಯ ಅನುಭವ. ಮತ್ತು ಇದರಲ್ಲಿ ಏನಂತ ಹೇಳಿದ್ರೆ ಮಾರುಕಟ್ಟೆ ದರ ಏನಿರ್ತದೆ ಅದಕ್ಕಿಂತ ಕಮ್ಮಿ ಇರ್ತದೆ ಇಲ್ಲಿ. ಯಾಕಂದರೆ ನೇರವಾಗಿ ರೈತರಿಂದನೇ ನಾವು ಖರೀದಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಾರ್ವಜನಿಕರಿಗೆ ಒಳ್ಳೆಯ ಬೆಲೆಯಲ್ಲಿ ಒಳ್ಳೆಯ ಬೆಳೆ ಸಿಗ್ತದೆ.
ವಿವಿಧ ತಳಿಗಳಾದ ಅಲ್ಫೋನ್ಸೋ, ಬಾದಾಮ್, ಮಲ್ಲಿಕಾ, ರಸಪುರಿ, ಮಲ್ಗೋಬಾ, ಸಿಂಧೂರ, ಕಾಳಪಾಡಿ, ತೋತಾಪುರಿ, ಬೆಂಗನ್ಪಲ್ಲಿ, ಶುಗರ್ ಬೇಬಿ ಸೇರಿದಂತೆ ವಿದೇಶಿ ಮಾವುಗಳು ಮಾರಾಟವಾಗುತ್ತಿವೆ. 20ಕ್ಕೂ ಅಧಿಕ ಸ್ಟಾಲ್ ಮುಖಾಂತರ ಮಾರಾಟ ಮಾಡಲಾಗ್ತಾ ಇದೆ. ತೋಟಗಾರಿಕಾ ಇಲಾಖೆಯೇ ದರ ನಿಗದಿಪಡಿಸಿದ್ದು ಅದರಂತೆ ಮಾರಾಟ ಮಾಡಲಾಗುತ್ತಿದೆ. ರಾಮನಗರ ಸೇರಿದಂತೆ ನಾನಾ ಭಾಗದ ರೈತರು ಬೆಳೆದ ಮಾವುಗಳನ್ನು ಪ್ರದರ್ಶನಕ್ಕಿಡಲಾಗಿದ್ದು ಮಾರಾಟವೂ ನಡೆಯುತ್ತಿದೆ.
ನಾವು ಇದು 5ನೇ ಸರಿ ನಾವು ಮಂಗಳೂರಲ್ಲಿ ನಡೀತಾ ಇರುವಂಥ ಮಾವು ಮೇಳಕ್ಕೆ ನಾವು ಭಾಗವಹಿಸ್ತಾ ಇರೋದು. ನಾವು ಪ್ರತಿ ವರ್ಷ ಬರ್ತೀವಿ. ನಮ್ಮ ಹತ್ರ 20, 23 ವೆರೈಟಿ ನಮ್ಮ ಹತ್ರ ಮಾವಿದೆ. ಆಲ್ಫೋನ್ಸೋ ಇದೆ, ಮಲ್ಲಿಕ ಇದೆ, ದಶೇರಿ, ಕೇಸರ್, ಇಮಾಮ್ ಪಸಂದ್. ನಮ್ಮ ಹತ್ರ ವಿದೇಶಿ ತಳಿಗಳಾದಂಥ ಲಿಲ್ಲಿ ಮತ್ತು ಮಾಯ ಅಂತಲೂ ಕೂಡ ನಾವು ಮಾಡಿದ್ದೀವಿ. ನಮ್ಮ ಹತ್ರ ನೇರವಾಗಿ ನಾವು ಗ್ರಾಹಕರಿಗೆ ನಾವು ಮಾರಾಟ.